ಪಡುಬಿದ್ರೆಯ ಬೆಂಗ್ರೆ ರಮೇಶ ಗುರುಸ್ವಾಮಿಯವರು 25 ವರ್ಷಗಳ ಹಿಂದೆ ಮುಂಬಯಿಯ ಮಧುಸೂದನ್ ಮಿಲ್ ಕಂಪೌಂಡ್ PB ಮಾರ್ಗ ವರ್ಲಿಯಲ್ಲಿ ಶ್ರೀ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಸ್ಥಾಪಿಸಿದ ಶ್ರೀ ಅಪ್ಪಾಜಿ ಬೀಡು ಫೌಂಡೇಶನ್ನ ಶ್ರೀ ಅಯ್ಯಪ್ಪ ಸ್ವಾಮಿಯ ಮಂಡಲ ಪೂಜೆ ಬೆಳ್ಳಿ ಹಬ್ಬದ ಸಂಭ್ರಮ ಡಿಸೆಂಬರ್ 30ರಂದು ನಡೆಯಿತು. ಮುಂಬೈ ದಾದರ್ ಪಶ್ಚಿಮ ಪರೇಲ್ ಕಾಮ್ಗಾರ್ ಮೈದಾನದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿಕೊಳ್ಳಲಾಗಿತ್ತು. ಬೆಳ್ಳಂಬೆಳಗ್ಗೆ ಶ್ರೀ ಅಪ್ಪಾಜಿ ಬೀಡು ಕ್ಷೇತ್ರದಲ್ಲಿ ಗಣಹೋಮ ನಡೆಯಿತು. ನಂತರ ಶ್ರೀ ಕೃಷ್ಣ ವಿಠಲ ಪ್ರತಿಷ್ಠಾನ ಮುಂಬೈ ಸ್ಥಾಪಕ ಕೈರಬೆಟ್ಟು ವಿದ್ವಾನ್ ವಿಶ್ವನಾಥ ಭಟ್ ಅವರ ಪ್ರಾರ್ಥನೆಯೊಂದಿಗೆ ಕಾರ್ಕಳ ಶಾಸಕರಾದ ಸುನಿಲ್ ಕುಮಾರ್ ಅವರು ಅಪ್ಪಾಜಿ ಬೀಡುವಿನಿಂದ ಕಾಮ್ಗಾರ್ ಮೈದಾನಕ್ಕೆ ಶೋಭಾಯಾತ್ರೆಗೆ ಚಾಲನೆ ನೀಡಿದರು. ನಂತರ ವೈಭವದ ಮೆರವಣಿಗೆಯಲ್ಲಿ ಭಗವಾನ್ ಅಯ್ಯಪ್ಪ ಸ್ವಾಮಿಯ ವಿಗ್ರಹವನ್ನು ಕಾಮ್ಗಾರ್ ಮೈದಾನಕ್ಕೆ ತರಲಾಯಿತು. ಅಪ್ಪಾಜಿ ಬೀಡುವಿನಿಂದ ಕಾಮ್ಗಾರ್ ಮೈದಾನ್ಗೆ ರಮೇಶ್ ಗುರುಸ್ವಾಮಿಯವರ ನೇತೃತ್ವದಲ್ಲಿ ದಿನೇಶ್ ಕೋಟ್ಯಾನ್ ಮತ್ತು ಬಳಗದ ಚೆಂಡೆ ವಾದ್ಯಗಳೊಂದಿಗೆ ಬೃಹತ್ ಮೆರವಣಿಗೆಯಲ್ಲಿ ಶ್ರೀ ಸಿದ್ದೇಶ್ವರ ಅನ್ನದಾತ ಅಪ್ಪಾಜಿ ಬೀಡು ಫೌಂಡೇಶನ್ನ ಟ್ರಸ್ಟಿಗಳಾದ Shambhavi R Shetty, Ratnakara G Shetty, Raghunatha N Shetty, Sudhakar N Shetty, Pushparaja Shetty, Ratnakara R Shetty, Mohan T Chowta, ಬೆಳ್ಳಿಹಬ್ಬ ಸಮಿತಿಯ ಕಾರ್ಯಾಧ್ಯಕ್ಷರಾದ ಬಿ ದಿನೇಶ್ ಕುಲಾಲ್, ಕಾರ್ಯಕಾರಿ ಸಮಿತಿಯ ಅಧ್ಯಕ್ಷರಾದ ಸುರೇಶ್ ಶೆಟ್ಟಿ ಕಿದಗೆ, ಟ್ರಸ್ಟಿ ಪ್ರಧಾನ ಕಾರ್ಯದರ್ಶಿ ವಸಂತ ಕೆ ಪೂಜಾರಿ, ಕೋಶಾಧಿಕಾರಿ ಹರೀಶ್ ಶೆಟ್ಟಿ ನಲ್ಲೂರು, ಉಪಾಧ್ಯಕ್ಷ ಸಂತೋಷ್ ವಿ ಶೆಟ್ಟಿ, ಜೊತೆ ಕಾರ್ಯದರ್ಶಿ ಭರತ್ ಶೆಟ್ಟಿ ಅತ್ತೂರು, ಜೊತೆ ಕೋಶಾಧಿಕಾರಿ ನೀಮಾ ರಾಜೇಶ್ ಶೆಟ್ಟಿ, ಸಮಿತಿಯ ಸದಸ್ಯರುಗಳಾದ ಉದಯ್ ಶೆಟ್ಟಿ ಟಾಟಾ, ಬಾಲಚಂದ್ರ ಡಿ ಶೆಟ್ಟಿ, ಪಾರ್ಥಸಾರಥಿ ಆರ್ ಶೆಟ್ಟಿ, ಸನತ್ ಕುಮಾರ್ ಶೆಟ್ಟಿ, ಗಣೇಶ್ ಸಾಲಿಯಾನ್, ಪದ್ಮನಾಭ ಶೆಟ್ಟಿ, ಜಯಕರ್ ಶೆಟ್ಟಿ, ಶೇಖರ್ ಶೆಟ್ಟಿ, ಸತೀಶ್ ಶೆಟ್ಟಿ ಮುಂತಾದವರು ಮೆರವಣಿಗೆಯಲ್ಲಿ ಸಾಗಿ ಬಂದರು.
ಕಾರ್ಯಕ್ರಮದಲ್ಲಿ ಧಾರ್ಮಿಕ ವಿಧಿಗಳನ್ನು ದೀಪ ಬೆಳಗಿಸಿ ಉದ್ಘಾಟಿಸಲಾಯಿತು. ನಂತರ ಶ್ರೀ ದೇವರಿಗೆ ಮಂಡಲ ಪೂಜೆ ನೆರವೇರಿತು.
ಸರ್ವಾಭಿಷ್ಟದಾಯಕನೇ ವಿಲ್ಲಾಲಿ ವೀರರೇ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿಯೇ.
ಶ್ರೀ ಮಹಾಗಣಪತಿ, ಭಗವಾನ್ ಅಯ್ಯಪ್ಪ ಸ್ವಾಮಿ ಮತ್ತು ಸುಬ್ರಹ್ಮಣ್ಯ ಸ್ವಾಮಿಗೆ ವಿಶೇಷ ಹೂವಿನ ಕುಂಡದ ಅಲಂಕಾರವನ್ನು ನೆರವೇರಿಸಲಾಗಿತ್ತು. ಬಳಿಕ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿಯನ್ನು ಉಯ್ಯಾಲೆಯಲ್ಲಿರಿಸಿ ಉಯ್ಯಾಲೆ ಹಾಡಿ ಪೂಜೆ ಸಲ್ಲಿಸಲಾಯಿತು. ನಂತರ ಮಂಡಲ ಪೂಜೆ ನೆರವೇರಿತು.
ಪಡುಬಿದ್ರಿ ರಮೇಶ್ ಗುರುಸ್ವಾಮಿಯ ಉಪಸ್ಥಿತಿಯಲ್ಲಿ ವಿದ್ವಾನ್ ಶ್ರೀ ವಿಶ್ವನಾಥ ಭಟ್, ವೇದಮೂರ್ತಿ ಶ್ರೀ ರಾಮದಾಸ್ ಉಪಾಧ್ಯಾಯ, ಎಕ್ಕಾರು ಹರಿದಾಸ್ ಉಡುಪ, ಗುರುಪ್ರಸಾದ್ ಭಟ್, ಅಕ್ಷಯ ತಂತ್ರಿ, ಜನಾರ್ದನ ಭಟ್, ಶಂಕರ ಗುರುಭಟ್, ಅಶೋಕ್ ಪುರೋಹಿತ್, ವಾಸುದೇವ ಬಂಚನ್, ಜಗನ್ನಾಥ್ ಪುತ್ರನ್ ಮುಂತಾದವರು ಧಾರ್ಮಿಕ ಸಭೆಯಲ್ಲಿ ಮಾತನಾಡಿದರು.
ಇಂದಿನ ದಿನ ಸುದಿನ, ನಾಳೆಗೆ ಎಂದರೆ ಅದು ಕಠಿಣ. ಅದೇನಿದ್ದರೂ ಕೂಡ ನೀನು ಮಾಡುತ್ತೇನೆ ಎಂದು ಎಣಿಸಿದೆಯೋ, ಅದೇನನ್ನು ಮಾಡಬೇಕು ಅಂತ ನೀನು ಬಯಸ್ತೀಯೋ ಅದನ್ನು ಹಿಂದೆ ಮಾಡು. ಯಾಕೆಂತ ಹೇಳಿದರೆ ಈ ಜೀವನ ನಮ್ಮ ಪರಿಪೂರ್ಣವಾದ ಭಾರತೀಯ ತತ್ವಶಾಸ್ತ್ರ, ವೇದ, ಉಪನಿಷತ್ತು ಅಥವಾ ಪುರಾಣ, ಭಾಗವತ, ರಾಮಾಯಣ ಎಲ್ಲ ಗ್ರಂಥಗಳು ಹೇಳಿದ ಹಾಗೆ ಈ ಜೀವನ ನಶ್ವರವಾದಂಥದ್ದು. ಒಂದು ಮಾತು ಹೇಳ್ತೇನೆ, ಮಹಾಭಾರತದಲ್ಲಿ ಒಂದು ಅತ್ಯುತ್ತಮವಾದ ಕಥೆ ನಮಗೆ ಈ ಪದ್ಯ ಕೇಳುವಾಗ ನೆನಪಾಗ್ತದೆ. ಮಹಾಭಾರತದ ನಾಯಕ ಪಾತ್ರ ಭೀಮಸೇನ ದೇವರದ್ದು. ಭೀಮಸೇನ ಎಷ್ಟು ನಿಷ್ಠಾವಂತ, ಎಷ್ಟು ಸತ್ಯವಂತ, ಎಷ್ಟು ನಿಷ್ಠೆ. ರಾಮಾಯಣದಲ್ಲಿ ಹನುಮಂತನಾಗಿ, ಕಲಿಯುಗದಲ್ಲಿ ಆಚಾರ್ಯ ಮಧ್ವರಾಗಿ ಅವತರಿಸಿದ ಜಗದ ಮುಖ್ಯ ಪ್ರಾಣ ಪ್ರಾಣಸ್ವರೂಪಿಯಾಗಿರತಕ್ಕಂಥ ಭೀಮಸೇನ ಎಷ್ಟು ಧರ್ಮಿಷ್ಠ ಎಂಬುದಾಗಿ ಈ ಕಥೆಯಿಂದ ನಮಗೆ ನಿರೂಪಣೆ ಆಗ್ತದೆ.
ಕಪ್ಪುಗೊಂಡು ಧಾರಣೆ ಮಲ್ತದು, 42 ದಿನ ವ್ರತ ಮಲ್ತದು, ಕಾಣದ ಪೊರ್ತುಡು ಈ ಜ್ಯೋತಿನ ಪತ್ತದು ಎಲ್ಲ ಮಕರ ಸಂಕ್ರಾಂತಿದ ಆ ಜ್ಯೋತಿನ ತೂವರೆ ಪಿದರ್ದಿನ ಮಾತರಿಗ್ಲ ಈ ಮಧ್ಯ ಭಾಗಡು ಒಂಜಿ ಎಡ್ಡೆ ಸಂಭ್ರಮ, ಒಂಜಿ ಎಡ್ಡೆ ರೀತಿಯ ಕಾರ್ಯಕ್ರಮ ಮಲ್ಪನಂಚಿತನ ಈ ಶುಭ ಮಣ್ಣಡು ಈ ಮಾಯಾನಗರಿಡು ಇಂಚಿತ್ತಿನ ಒಂಜಿ ಕಾರ್ಯಕ್ರಮ ಲೋಕಗೂ ಶುಭ ಆವಡು, ಬತ್ತಿನತೆ ಮಾತರಿಗ್ಲ ಈ ಅಯ್ಯಪ್ಪನ ಅನುಗ್ರಹ ಪ್ರಾಪ್ತಿ ಆವಡು ಪನ್ಪಿನಂಚಿತ್ತಿನ ಉದ್ದೇಶದಿ ಒಂದು ಈ ಸಂಕಲ್ಪ ಮಲ್ತನ ಪ್ರಕಾರವಾದ ಇತ್ತ ಶುಭಾರಂಭ ಆಂಡ್. ಇನ್ನಿಡ್ದು ಈ ಪೊರ್ತುಡ್ದು ಬಯ್ಯ ಮುಟ್ಟ ನಡಪುನಂಚಿತ್ತಿನ ಮಾತ ಈ ಜಾಗೋ ಎತೋ ಜನ ಗಣ್ಯ ವ್ಯಕ್ತಿಲು, ಸಂತೆರು, ಸಾಧುಲು ಬರೊಂದುಲ್ಲೇರು. ದಯಪನಾಂಡ ವಿಶೇಷವಾದ ಮನುಷ್ಯ ಜೀವನ ಒಂಜಿ ಸಾರ್ಥಕ ಆವಡು, ಮನುಷ್ಯ ಜೀವನಡು ಒಂಜಿ ಬೊಲ್ಪು ತೂವಡು ಪನ್ನಾಂಡ ಶಬರಿಮಲೆಗೆ ಪೋಡು ಬಂತ.
ಅಪ್ಪಾಜಿ ಬೀಡುದ ರಮೇಶ್ ಸ್ವಾಮಿಲ ಅಂಚನೆ ಆರ್ನ ಪರಿವಾರಲ ಅಂಚನೆ ಆರ್ ಮಾತೆರನ್ನ ಒಂಜಿ ಒಗ್ಗಟ್ಟು ಸೇರಿಸೊಂದು ಮಾತಾ ಜಾತಿ ಬಂಧು ನಗಲೇನು ಮಾತೆರ್ನ ಸೇರ್ಸಾದ ಈ ಜಾಗಡು ಒಂಜಿ ವಿಶೇಷವಾದ ಒಂಜಿ ಕಾರ್ಯಕ್ರಮ ನಡಪೋನಂತ ಬನ್ನಾಗ ಒಂಜಿ ಬಾರಿ ಮಲ್ಲ ಸಂತೋಷದ ವಿಷಯ. ಅಂಚ ನಮ್ಮ ಮಾತೆರ್ಲ ಒಂಜಿ ಊರ್ದಕ್ಲು ಕರ್ನಾಟಕದ ಜನಕ್ಕಲ್ಲ ತುಳು ಬಾಂಧವ್ಯರ್ನಕಲು ಮಾತೆರ್ಲ ಒಂಜಿ ಒಗ್ಗಟ್ಟಾದ ಈ ಮಾಯಾ ಭೂಮಿಡು ನಮ್ಮ ಬತ್ತದ ಈ ಕಾರ್ಯಕ್ರಮ ಮಲ್ಪುನಂತ ಬನ್ನಾಗ ಆತ ಒಂಜಿ ಸುಲಭದ ಕಾರ್ಯಕ್ರಮ ಅತ್ತು. ಐಕ್ ಪೂರ ದೇವೆರ್ನ ಒಂಜಿ ಕೃಪೆ ಬೋರ್ಡ್ಗೆ ಆಶೀರ್ವಾದ ಬೋರ್ಡ್ಗೆ ಅಂಚನೆ ಆ ರಮೇಶ್ ಸ್ವಾಮಿಲ ಅಂಚನೆ ಆರ ಪೂರ ಪರಿವಾರಲ ಅಂಚನೆ ಆರ್ ನಮ್ಮ ವಚನ ದೈವ ದೇವರ್ಲ ಅಂಚನೆ ಅಯ್ಯಪ್ಪ ಸ್ವಾಮಿನ ಕೃಪೆಗೆ ಪಾತ್ರರಾರಿ ಉಲ್ಲೇರು ಪನ್ಪಿನ ಒಂದೇ ಸಾಕ್ಷಿ ಆಧಾರ ಅಂತ ಬಂಡದು ನಂಗೆ ಮಾತೆರಗ್ಲ ಆ ದೇವೇರು ಕಣ್ಣದ ದೃಷ್ಟಿ ನಂಗೆ ತೂಪಿನಂಚಿನ ಈ ಚರ್ಮ ಚಕ್ಷುಗೆ ತೂಪಿನಂಚಿನ ಯೋಗ ಭಾಗ್ಯನ ದೇವರು ನಂಗೆ ಕೊರಿಯರು.
ದಿನದ ನಮ್ಮ ಉತ್ಸವ ಸೇವೆ ಇನಿ ಬತ್ತದೆ ಒಂಜಿ ರೆಡ್ಡು ಪಾತ್ರ ಕೊರಿನ ಅವಕಾಶವು ಪ್ರತಿ ಒರಿಯಗಳ ಯಾನು ಸೊಲ್ಮೆ ಸಂದ ಒಂದು ಅಂಚನೆ ಧರ್ಮಾಪ್ರಿಕ ನಮ್ಮ ಆಪಿನದನ ಸೇವೆ ನನ್ನ ಹಲವಾರು ಕಾರ್ಯವಾಗೊಂಡು ಸಮಯದ ವಿಳಂಬ ಪ್ರಥಮ ಉಂಡು. ಅಂಚನೆ ಹಲವಾರು ನಮ್ಮ ಕೆಲವು ಪ್ರೋಗ್ರಾಮ್ ಪೂರ ದೀತಂಡೆ ಅವಿನ ಪೂರ್ವ ರೀತಿ ಮಲ್ತಾರೆ. ಅಂಚನೆ ಅನ್ನದಾನ ಅನ್ನ ಸಂತರ್ಪಣೆಲ್ಲ ಉಂಡು. ಅನ್ನ ಸಂತಾನ ಶ್ರೇಷ್ಠ ಬಂತರ ಅನ್ನದಾನ ಕಲಿಗೋಡು ಶ್ರೇಷ್ಠ ದಾನ ಬಂತೀನಿ. ಅಂಚನೆ ನೀನು ಪೂರ ಆ ಅಯ್ಯಪ್ಪ ಸ್ವಾಮಿಲ ಅಂಚನೆ ಇನಿ ರಮೇಶ್ ಗುರುಸ್ವಾಮಿ ಆರ್ನೊಟ್ಟಿ ಇತ್ತಿನ ಸ್ವಾಮಿಲ್ನಾಗಲು ಪೂರ ಆಗಲ್ನ ಗ್ರಾಮ ದೇವಿರಿ, ಇಷ್ಟ ದೇವಿರಿ, ಕುಲ ದೇವಿರಿ, ಮನೆ ದೇವಿರಿ, ಅಗಲ ಆರಾಧ್ಯನ ದೇವಿರಿ. ಅಂಚನೆ ಆ ಪರಮಾತ್ಮೆ ಈ ರಾಜ್ಯೋಡು ಸಿದ್ಧಿವಿನಾಯಕ ದೇವಿರಿ, ಅಂಚನೆ ಮುಂಬಾದೇವಿ, ಮಹಾಲಕ್ಷ್ಮಿ, ನಾಗಬ್ರಹ್ಮೇರು ಪೂರ ಸಾರಥಿಯಾದಿ ಪೊರು ರೀತಿ ಇಂತ ಆಪಿನ ಸೇವೆನೆ ವೈಬೋರ್ದ ಸೇವೆನೆ ವಿಜೃಂಭಣೆ ಆ ಪರಮಾತ್ಮೆಲ ಸ್ವಾಮಿಲ ಮಾಯಲ ಮಣ್ಣಲ ಪೊರು ರೀತಿಯ ಮಲ್ಪೋಡು ಬಂದು ಎನ್ನ ರಡ್ಡು ಪಾತ್ರ ಒಂದು ಯಾನು.
ಕೇಮಾರು ಸಾಂದೀಪನಿ ಸಾಧನಾಶ್ರಮದ ಶ್ರೀ ಶ್ರೀ ಈಶವಿಠಲದಾಸ ಸ್ವಾಮೀಜಿ ಆಶೀರ್ವಚನವಿತ್ತರು.
ಬೊಂಬೈದ ಕೀರ್ತಿ ವೈದ್ಯಂದ ಅವು ಅಪ್ಪಾಜಿ ಬೀಡುಗು ಸೇರ್ದಿ ನಾನು ಪನಿಯರ್ ಹೆಂಗೆ ಮಸ್ತ್ ಸಂತೋಷ ಆಪುಂಡು. ಯಾನ್ ನಂಬುದಿನ ಅಂಚಿತ್ತಿನ ಮೂಕಾಂಬಿಕೆನ್ ಮೂಲ ನೆನತದು ಅವಲ ಬಾಂಬೆ ಬತ್ತಂಡ ಗುರುದೇವರನ ನಿತ್ಯಾನಂದೇರ್ನ ಕೈತಲ್ ಪೋಡುಂದು ಎನ್ನದುತ್ತೆ ಅರೇನು ಮನಸ್ಸು ಎನ್ನದು ಆರ್ನ ಆಶೀರ್ವಾದ ದೇಪನ್ನಾಗ ಇಡೀ ನಮ್ಮ ಇನಿ ತುಳು ಒಂಜಿ ತುಳುನಾಡು ಅಭಿವೃದ್ಧಿ ಆತನ ಅವು ಕೇವಲ ನಿತ್ಯಾನಂದೇರ ಪನಿಯರ್ ಹಿಂಗೆ ಮಸ್ತ್ ಹೆಂಗೆ ಸಂತೋಷ ಆಪುಂಡು. ದೇಪನ್ನಾಗ ಇನಿ ಜಾತಿ ಮತ ಬುಡ್ದು ನಮ್ಮ ಮಾತೆರನ್ನ ತುಳುನಾಡು ಇನ್ನೊಂದು 400-500 ಕೋಟಿ ಮಿತ್ತು ದುಡ್ಡು ಬೂರುನು ನನ್ನಂಡ ಅವು ಗುರುದೇವರನ ನಿತ್ಯಾನಂದೇರನ ಆಶೀರ್ವಾದದ ಪನ್ನಿಯರ ಮಸ್ತ್ ಖುಷಿಯಾದ ಅರೇನು ಎನ್ನದು ಎನ್ನ ಆಶೀರ್ವಚನ ದುಮ್ಮುಕೊನೋಪೆ ಏನು ಮಸ್ತ್ ಕಾರ್ಯಕ್ರಮವಲ್ಲೇ ಪೋಪೆ. ಇನಿ ಎಂಕ್ ಇಡೆ ಬನ್ನ ಭಾರಿ ಖುಷಿ ಕೊರ್ನಿ ಏನ ಬನ್ನಾಗ ಶಾಂಬಕ್ಕ ಏನ ಕೈಟು ಪತ್ತಲ್ಲಿ ತೊಂದು ಬತ್ತೇರು ಎಂಗವು ಭಾರಿ ಖುಷಿ ಅಂಡ್ ಬಂಜಿಗಿಜ್ಜಿಂದಾಂಡಲ ಸಂಸ್ಕೃತಿನ ಓರಿತಿ ಬತ್ತಿನಂಚಿತ್ತಿನ ಮಲ್ಲ ಬೇಲ ಗ್ರಾಮೀಣ ಪ್ರದೇಶದ ಅಪ್ಪೆಲ್ಲ ಮಲ್ದೆ ಐಕ್ಯಾನ್ ಏಪಲ ಪನ್ಪೆ. ಈ ಜಗತ್ರ ಅತ್ಯಂತ ಪವಿತ್ರವಾಯಿನ ಚಿತ್ರ ಒಂಜಿ ತೀರ್ಥಕ್ಷೇತ್ರ ಅಂದಿತ್ತು ನಾವು ಅಪ್ಪನ ತೊಡೆಗೆ. ಅಪ್ಪನ ತೊಡೆದ ಮಲ್ಲ ಮಠ ಮಂದಿರ ಈ ಜಗತ್ತು ಹೋಲಜ್ಜಿ. ಆ ಅಪ್ಪನ ತೊಡೆ ಸಂಸ್ಕಾರದ ಕೇಂದ್ರ ಅವಳು. ಅಪ್ಪನ ತೊಡೆತ ಮೂಲಕನೇ ಜೋಕುಲೆ ಒಂಜಿ ಎಡ್ಡೆ ಪ್ರಶಿಕ್ಷಣ ಕೊರ್ಪಿನ ಬೇಲೆ ಮಲ್ಪೋಡು ನಿಗುಲ ಅಪ್ಪೆಲ್ಲು ಪೂರ ಎಂಚಿನ ಮೂಲ ಎಡ್ಡೆ ವಿಚಾರ ತಿಕ್ಕುಣ ಅವೇನ್ ಪೋದಿಲ್ಲ ಪನ್ಪಿನ ಕೆಲಸ ಮಲ್ಪೋಡು. ಎಂಕೇರ ಪನ್ಪಿನವಕೆ ಅಂದೆ ಪೊಡ್ಂಜೆಗ್ಲ ಅಡ್ಜೆಗ್ಲ ರಡ್ಡು ವ್ಯತ್ಯಾಸಗೆ.
ಈ ಅಡ್ಂಜವು ಹೀಗೆ ಬಿಟ್ಟುಕೇನು ಹೀಗೆ ಬಿಟ್ಟು ಬುಡ್ಪಿನ್ಗೆ ಪೊಡ್ಂಜವು ಅಂಚತ್ತಿಗೆ ರಡ್ಡುಗೆ ಬಿಟ್ಲಕ್ಕೆ ಎಂದು ಬಾಯಿಡು ಬುಡ್ಪಿನ್ಗೆ ಬೊಕ್ಕ ಅಂಚೆ ನಿಗುಲು ಬಾಯಿಡು ಬೊಡ್ಚಾಂದಿನ ಬಿಡ್ರೆ ಅಲ್ಲಿ ಎಡ್ಡೆಂತಿನ ಪತ್ತೊಂದು ಬೋದು ಬಿಡೋಡು ಜೋಕ್ಲೆ.
ಧಾರ್ಮಿಕ ಸಭೆಯಲ್ಲಿ ಸುಭಾಷ್ ಶೆಟ್ಟಿ, ಅನಿಲ್ ಶೆಟ್ಟಿ ಏಳಿಂಜೆ, ಭಾಸ್ಕರ ಶೆಟ್ಟಿ, ಸುರೇಶ್ ಶೆಟ್ಟಿ, ಶಿವಾನಂದ ಶೆಟ್ಟಿ, ಮಧುಕರ್ ಭೋಸ್ಲೆ, ರಮೇಶ್ ಶೆಟ್ಟಿ, ಉದಯ್ ಹೆಗಡೆ, ಜಯರಾಮ್ ಶೆಟ್ಟಿ, ರವಿ ದೇವಾಡಿಗ, ದಿನೇಶ್ ಶೆಟ್ಟಿ, ದಾಮೋದರ್ ಪೂಜಾರಿ, ಸದಾನಂದ ಆಚಾರ್ಯ, ಬಾಲಕೃಷ್ಣ ಶಂಕರ ಶೆಟ್ಟಿ, ಎರ್ಮಾಳು ಹರೀಶ್ ಶೆಟ್ಟಿ, ಪ್ರಕಾಶ್ ಶೆಟ್ಟಿ ಮುಂತಾದವರು ಪಾಲ್ಗೊಂಡರು. ಈ ಸಂದರ್ಭ ಕುಣಿತ ಭಜನೆ ಸ್ಪರ್ಧೆ ನಡೆಯಿತು.
ಪಕ್ಷಿ ಅಂಗಳದಲ್ಲಿ ಬಂದು ಕೂತಂತೆ, ಆ ಕ್ಷಣದಲ್ಲಿ ಹಾರಿ ಹೋದಂತೆ.
ಬರೆದಿತ್ತು ಪ್ರಾಚೀನದಲ್ಲಿ ಹಂಗೆ ಇರಬೇಕು ಸಂಸಾರದಲ್ಲಿ.
ಹಾಗೆ ಬರೆದೀತು ಪ್ರಾಚೀನದಲ್ಲಿ, ಹಂಗೆ ಇರಬೇಕು ಸಂಸಾರದಲ್ಲಿ.
ಹಂಗೆ ಬರೆದಿತ್ತು ಪ್ರಾಚೀನದಲ್ಲಿ ಹಂಗೆ ಇರಬೇಕು ಸಂಸಾರದಲ್ಲಿ.
ಹಂಗೆ ಬರೆದೀತು ಪ್ರಾಚೀನದಲ್ಲಿ, ಹಂಗೆ ಇರಬೇಕು ಸಂಸಾರದಲ್ಲಿ.
ಮಧ್ಯಾಹ್ನ ಮಹಾಪೂಜೆಯ ಬಳಿಕ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಶ್ರೀ ಸಿದ್ದೇಶ್ವರ ಅನ್ನದಾತ ಅಪ್ಪಾಜಿ ಬೀಡು ಫೌಂಡೇಶನ್ ರಿಜಿಸ್ಟ್ರೇಟ್ ವರ್ಲಿ ಮುಂಬೈ ಇದರ ವತಿಯಿಂದ ಮುಂಬಯಿಯ ಕಾಮ್ಗಾರ್ ಮೈದಾನ್ ಪರೇಲ್ ದಾದರ್ನಲ್ಲಿ ನಡೆದ 25ನೇ ವರ್ಷದ ಶ್ರೀ ಅಯ್ಯಪ್ಪ ಸ್ವಾಮಿಯ ಮಂಡಲ ಪೂಜೆ ಬೆಳ್ಳಿ ಹಬ್ಬ ಸಂಭ್ರಮದಲ್ಲಿ ಅಪಾರ ಸಂಖ್ಯೆಯ ಭಕ್ತಾದಿಗಳು ಪಾಲ್ಗೊಂಡರು. ಮೆರವಣಿಗೆಯ ಬಳಿಕ ಶ್ರೀ ಅಯ್ಯಪ್ಪ ಸ್ವಾಮಿ, ಮಹಾಗಣಪತಿ, ಸುಬ್ರಹ್ಮಣ್ಯ ಹಾಗೂ ಕಟೀಲು ದುರ್ಗೆಯ ಮಂಡಲ ಪ್ರತಿಷ್ಠಾಪನೆಯ ನಂತರ ಮಹಾಪೂಜೆಗಳು ನೆರವೇರಿತವು. ಸಂಜೆ ನಡೆದ ಧಾರ್ಮಿಕ ಕಾರ್ಯಕ್ರಮದ ಪ್ರಾರಂಭದಲ್ಲಿ ಸಮಿತಿಯ ಕಾರ್ಯಾಧ್ಯಕ್ಷರಾದ ದಿನೇಶ್ ಕುಲಾಲ್ ಸ್ವಾಗತಿಸಿದರು.
ಸ್ವಾಮೀಜಿ ಈ ಒಂಜಿ ಉಪಸ್ಥಿತಿ ಅರನ್ ಬಾರಿ ಭಕ್ತಿಡಿ ಎಂಕುಲು ಫೋನ್ ಸಂಪರ್ಕದ ಮೂಲಕ ಕೇಣಿಯ ಆರ್ ಕೂಡಲೇ ದಿನೇಶನ್ ಬರ್ಪೆ ಸಮಯಡ್ ಬರ್ಪೆ ನನ್ನ ಸಮಯಡ್ ಬುಡೋಡು ಪಣ್ಣೊಂದು ಆರೊಂಜಿ ಆಜ್ಞೆಯನ್ನು ಕೊಡ್ತೇರಿ. ಆ ಆಜ್ಞೆದ ಪ್ರಕಾರ ಈ ಕಾರ್ಯಕ್ರಮ ನಡಪರೆ ಉಂಡು. ಈ ಭವ್ಯ ವೇದಿಕೆಡು ಬೇತೆ ಬೇತೆ ಸಮಾಜದ ಗಣ್ಯ ಬಿನ್ನೆರುಲ್ಲೇರು, ಅಂಚನೆ ದಾನಿಲುಲ್ಲೇರು, ಉದ್ಯಮಿಲುಲ್ಲೇರು, ಅಕ್ಲಿನ ಅಂಚನೆ ಪತ್ರಿಕೆ ಮಾಧ್ಯಮದ ಎನ್ನ ಮಿತ್ರರುಲ್ಲೇರು, ಬೇತೆ ಬೇತೆ ಅಯ್ಯಪ್ಪ ಸಂಸ್ಥೆದ ಪದಾಧಿಕಾರಿಗಳುಲ್ಲೇರು.
ಒಡಿಯೂರಿನ ಪರಮಪೂಜ್ಯ ಶ್ರೀ ಶ್ರೀ ಗುರುದೇವಾನಂದ ಸ್ವಾಮೀಜಿಯವರು ಈ ಸಂದರ್ಭ ಆಶೀರ್ವಚನವಿತ್ತರು.
ಅಂಚಿತ್ತಿನ ತುಡರನು ಅರ್ಲಾದ ಕಜ್ಜಗು ಚಾಲನೆ ಇರು ಕೊರಡು ಇರ್ನ ಅಮೃತ ಹಸ್ತಡು ಈ ಬಯ್ಯದ ಪೊಟ್ಟುದ ಸುಧರ್ಮದ ಚಾವಡಿದ ಲೇಸನ ನಂದಲ ಅರ್ಲಾದ ಕಾರ್ಯಕ್ರಮಗೇರಿ ಚಾಲನೆ ಕೊರಡು ಪಂದು ಕೂರ್ದಿ ಭಕ್ತರ್ನ ಪರವಾದ ಇರಡ ವಿನಂತಿ ಮಲ್ತೊಂದುಲ್ಲ. ಮತ್ತರ್ಮೆಡು ಓಲಗೈನ ಮಾತೆರ್ಲ ಈ ಕಜ್ಜಡು ಪಾಲು.
ಗಿರೀಶ್ ಶೆಟ್ಟಿ ತೆಲ್ಲಾರುಲ್ಲೇರು, ಸತೀಶ್ ಗುರುಸ್ವಾಮಿ ಉಲ್ಲೇರು. ದಯಮಂತ್ ವೇದಿಕೆ ಬರೋಡಕಲು, ದಯಮಂತದ ವೇದಿಕೆದ ಚಾವಡಿಗೆ ಬರೋಡು.
ಇತ್ತೆ ನಂಗೆ ಮಾತ್ರ ದಾನೇನ್ ಕೆಂಡ ಪಡ್ಡೇದ ಗಾಳಿ ಹೆಚ್ಚ ಬೀಜಿನಾಗ ನಮ್ಮ ಗಾಳಿ ನಮ್ಮ ಮರತೊಂದುಲ್ಲ ಅಂದ್ ಅವು ಆ ಒಂದಿಲೆಕ್ಕ ತೋಡುಂದಾಂಡ ಇಂಚಿನ ಆರಾಧನೆ ಆಚರಣೆ ಇನ್ನಿತ್ಯಾದಿದ ಅಗತ್ಯತೆ ಉಂಡು ಒಂದು ಯಾನ್ ಈ ಸಂದರ್ಭಡು ಪಂಡೊಂದುಲ್ಲೆ. ನಿಜಾರ್ಥೋಡು ತುಂಡು ನಮ್ಮಡ ತೆರೆಯನೊಳಿ ಏನು ಪಂಡೊಂದಿತ್ತೆ. ಅಖಿಲ ಭುವನ ದೀಪಂ ಭಕ್ತ ಚಿತ್ತಾಬ್ದ ಸೂರಂ ಸುರಗಣ ಪರಿಸೇವ್ಯಂ ಶಾಸ್ತಾರಂ ಪ್ರಣಮಾಮ್ಯಹಂ. ಐ ಎಂದರೆ ನಾನು ಒಂದರ್ಥ, ನಾನು ನಿನ್ಪಿನಕ್ಕೆ ಅಹಂಕಾರ ಅಂದ್ಲ ಅರ್ಥ. ಎನಡ್ದಿ ನಿಪಿನ ಐಟೆ ಸೇರ್ದು ಪುಂಡು ನಾನು ನನ್ನದು ಒಂದಲ್ಲ. ಐಕ್ ಪಣ್ಪೇರೆ ನಾನು ಓಳುಂಡ ಅಲ್ಪ ನಿಕ್ಲೆಗ್ ಶಾಂತಿ ಇಜ್ಜೆ ನೆನೊಂಜಿ ಸಂಗತಿ ದಾದ ಅಂದ್ಕೆಂಡ ವಾಂಟ್ ಅಂದ್ ಪಂಡರತ್ತೆ, I want ಅಂದ್ ಪಂಡರತ್ತೆ. ಆ ವಾಂಟ್ ಏತು ಮುಟ್ಟ ಉಂಡ, ಆ ಬೇಕು ಏಡು ಮುಟ್ಟ ಓಡೆ ಮುಟ್ಟ ಉಂಡ ಅಲ್ಪಲ ಶಾಂತಿ ಇಜ್ಜಿ. ಆ ಐ ಬೊಕ ವಾಂಟ್ ಇರು ಬುಡಿಯರಂದಾಂಡ ಖಂಡಿತವಾದಲೆ ಇರೆಗ ಪೀಸ್ ಅಂದಿಕೆಂಡರತ್ತೆ, ಅವು ಇರೆ ತಿಕ್ಕೇರ ಸಾಧ್ಯತೆ ಉಂಡು. ಒಂಜಿ ವೇಳೆ ಅವು ರಡ್ಡೆಲ್ನ ಬುಡಿಜರನಾಂಡ ಬದುಕೆ ಪೀಸ್ ಪೀಸ್ ಆಪುಂಡು. ಅವು ಆ ಒಂದು ಲೆಕ್ಕ ತೂವಡತ ಬದುಕಡು ಶಾಂತಿ ಬೋಡತ ಬೋಡುಂದಾಂಡ ರಡ್ಡೆತ ಬಗೆಟ್ಲ ನಮ್ಮ ನೆನಪು ದೀವೋಡು. ಇನ್ನು ಎಡ್ಡೆ ಸಂದರ್ಭಡು ನಮ್ಮ ಉಲ್ಲ ಐ ಪಣ್ಪೇರು ಪಾರುನ ಪಕ್ಕಿ ಮಿತ್ ಆಕಾಶಡು ಪಾರೊಂದುಂಡಿಗೆ ಪಾರುನಂಚಿನ ಪಕ್ಕಿ ರೆಂಕೆ ಆಡ ಒಂದುಂಡಿಗೆ ಆಡ ಒಂದು ತಿರ್ತಿತ್ತನ ನೀರನ್ನು ತೂದು ನೀರ್ದೊಳೈತನ ಮೀನನ್ನು ತೂದು ನೆನೋರ ದಡಿ ಬಟ್ಟುದು ಮನಸ್ಸಿಗೆ ಗ್ರಹಿಪುಣಿಗೆ ಎಂಕ್ ಬಾರಿ ಸೆಕೆ ಮುಲ್ಪ ಯಾನೋಳ ನೀರ್ ದಾಡಿಟ್ಟಿತ್ತನ ಎಂಕ ಆ ಮೀನ್ ದಳ ಬಾರಿ ಸಂತೋಷಡು ಇತ್ತದೊಳಿ ಇಂದು ಆ ಪಕ್ಕಿ ಗ್ರಹಿತನಿಗೆ ತಿರ್ತತನೆ ಮೀನು ಗ್ರಹಿತನಿಗೆ ಆ ಪಕ್ಕಿಗೆ ಎತ್ತು ಲಾಯ್ಕ್ ಮಿತ್ತು ರಾವಂದು ಪೋಳಿ ರೆಂಕೆಂಡು ಬೊಕೊಂಜುಂಡು ಬಾರಿ ಲಾಯ್ಕಡು ಬೋಡ್ತುನಾಡೆ ಪೋಳಿ ಪತ್ತೊಳಿ ಕುಳ್ಳೊಳಿ ದಾಲ ಅಪಾಯಜ್ಜಿ ಅಂಚ ಆ ಮೀನು ಗ್ರಹಿತನಿಗೆ ಆ ಮಿತ್ತು ಬರ್ತನ ಎಂಚ.
Shri Suvarna Baba, MJ Praveen Bhat, Aikala Harish Shetty, Padmanabhi Payyade, Chandrashekar Poojary, Karunakara Shetty, Suresh Kanchan, Tonse Jayakrishna Shetty, Naveen Chandra J Shetty, Vasantha Shetty Palimar, Suresh Kulal Mangaluru, Premananda Kulal Mangaluru, CA Surendra Shetty, Devadas L Kulal, Praveen Shetty Puttur, Ashok K Shetty, Manjunath Bannur ಮುಂತಾದವರು ಅತಿಥಿ ಸ್ಥಾನದಿಂದ ಮಾತನಾಡಿದರು. ಈ ವೇಳೆ ಸಾಧಕರನ್ನು ಗೌರವಿಸಲಾಯಿತು.
ರೀತಿನ ಮಾತೆರ್ಲ ಇರ್ಕೈ ತಾಟಿದ ಒಟ್ಟುಗು ಈ ಪೊರ್ಲಪ್ಪದ ಕಜ್ಜಗು ನಿಕುಲು ಮಾತೆರ್ಲ ಸಾಕ್ಷಿ ಅವಡು ಪಂಡೊಂದು ಕೇನೊಂದು ಮಾತೆರ್ಲ ಒಂಜಿ ಮುಗುರು ತೇಲ್ತಾರ ಫೋಡು ಗಿಡಡ ಉಲ್ಲೆ ಒರಿ ಪೊರ್ತು ಪೊರ್ತುಗು ಕೊರ್ಪಿ ಕರ್ತು ಎಂಡೊಂದು ತನ್ನ ಸಂಸ್ಕಾರ ಸಂಸ್ಕೃತಿದ ಒರುವಾದ ಜೋಕುಲ್ಲೆನ ಕೈಟ್ ಧರ್ಮದ ಕಜ್ಜನು ನಡಪಾವೊಂದು ಬತ್ತಿನ ಅಪ್ಪೆಗ್ ತಮ್ಮನ ಬಮ್ಮನ ಮಲ್ಪುಂಚುತ್ತಿನ ಸುಯೋಗ ನಮಕೊಂಡು ತೀರ್ಥ ಚಾವಡಿತಿನ ಮಾತೆರ್ಲ ಪೇರ ಮನಸ್ಸಿದ ಅಪ್ಪೆಗ್ ನಡಪುಂಚಿತ್ತಿನ ಈ ತಮ್ಮನದ ಕಾರ್ಯಗೂ ಸಾಕ್ಷಿಯಾಲೆ ಅಪ್ಪೆನ ಆಶೀರ್ವಾದ ನಮಕ್ ಮಾತೆರೆಗ್ಲ ಪನಿಬರ್ಸಾದ ಕಾತೊಂದು ಬರಡು ಪಂದು ದೇವರಿಡ ನಟ್ಟೊಂದು.
ಈ ಒಂಜಿ ಕಜ್ಜೆ ಪ್ರಾರಂಭ.
Cine photographer Madani Harini, Karnire Vishwanatha Shetty, Shashidhar K Shetty, Girish Shetty, Panduranga Shetty, Santosh Shetty, Suresh Bhandari Kadandale, Satish Guruswamy, Premnath Salian, Mohan Poojary, Sunil Shetty. ಬೆಳ್ಳಿ ಮಹೋತ್ಸವ ಸಮಿತಿಯ ಅಧ್ಯಕ್ಷರಾದ ಶ್ರೀ ದಿನೇಶ್ ಕುಲಾಲ್ ದಂಪತಿಗಳು ಗುಲಾಬಿ ಶೆಟ್ಟಿ ಅವರುಗಳನ್ನು ಗೌರವಿಸಲಾಯಿತು.
ಎಡ್ಡೆ ಬುದ್ಧಿನ ಅಂಚನೆ ಕಡಲಡು.
ಶ್ರೀಮತಿ ಅರ್ಪಿತಾ ಪಿ ಶೆಟ್ಟಿ ಕಾರ್ಯಕ್ರಮ ನಿರೂಪಿಸಿದರು.